ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮತ್ತೊಂದು ಅದ್ಭುತ, ರಾಯರ ಅದ್ಭುತ ಅಂದ್ರೆ ಅದ್ಭುತ ಪವಾಡ. ನಾನು ಕಣ್ಣಾರೆ ನೋಡಿದ್ದಕ್ಕಿಂತ ಹೆಚ್ಚಾಗಿ ನಾನು ಹೇಳಿದ ಬಳಿಕ ಅವಳು ಹೆಂಗೆಂಗೆಲ್ಲ ಪಾಲಿಸಿದ ಬಳಿಕ ಆಗೈತಲ್ಲ, ಅದನ್ನೆಲ್ಲ ಅವಳು ಡೀಟೇಲಾಗಿ ಶೇರ್ ಮಾಡ್ಕೊಂಡಾಳ. ಬಟ್ ಆಕಿ ಹೇಳ್ಬೇಕಾದ್ರೆ ತುಂಬ ನರ್ವಸ್ ಆಗ್ಯಾಳ. ಅಂದ್ರೆ ಸ್ವಲ್ಪ ಇವಾಗೆಲ್ಲ ರಾಯರ ಕೃಪೆಯಿಂದ ಮದುವೆ ಎಲ್ಲ ಆಗಿಬಿಟ್ಟು ಗಂಡನ ಮನ್ಯಾಗ ಅದಾಳ. ಹಾಗಾಗಿ ಸ್ವಲ್ಪ ಹೇಳಬೇಕಾದ್ರೆ ಅವಳಿಗೆ ಅಂದರೆ ಸ್ವಲ್ಪ ಎಲ್ಲರಿಗೂ ಫಸ್ಟಿಗೆ ಹೋದಾಗ ಅಂದ್ರೆ ಸ್ವಲ್ಪ ಭಯ ಒಂಥರ ಇದನ್ನ ಇರತ್ತಲ್ಲ ಮಾತಾಡಬೇಕಾದ್ರೆ. ಹಾಗಾಗಿ ಮತ್ತು ಅವಳು ವಯಸ್ಸಲ್ಲಿ ಸ್ವಲ್ಪ ಅವ್ರ ಕಡೆ ಮಳೆ ಬರ್ತಾ ಇರೋದ್ರಿಂದ ವಯಸ್ಸು ಅಷ್ಟೊಂದು ಕ್ಲಿಯರಾಗಿ ಬಂದಿಲ್ಲ. ಅಡ್ಜಸ್ಟ್ ಮಾಡ್ಕೊಂಡು ಕೇಳ್ಕೊಳ್ಳಿ. ರಾಯರ ಅನುಗ್ರಹ ಇವಳಿಗೆ ಯಾವ ರೀತಿ ಆಯಿತು ಅಂಥೇಳಿ. ಸೊ ನಾನು ಮೊದಲು ಸ್ವಲ್ಪ ಡೀಟೇಲಾಗಿ ನಿಮಗೆ ಹೇಳಿಬಿಡ್ತೇನಂತ, ಆಮ್ಯಾಗ ಅವಳ ವಾಯ್ಸ್ ರೆಕಾರ್ಡ್ ಹಾಕ್ತೀನಂತ ಫುಲ್ ಕೇಳ್ಕೊಳ್ಳಿ. ಏನಪ್ಪ ಅಂದರೆ ಅವಳು ನನ್ನ ಕ್ಲೋಸ್ ಫ್ರೆಂಡು, ತುಂಬ ಆತ್ಮೀಯ ಗೆಳತಿ ಅಂತಲೇ ಹೇಳ್ಬೋದು. ಸೊ ಅವಳಿಗೆ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು. ಬರ್ಬರ್ತಾ ಏನಪ್ಪ ಅಂದರೆ ನಮ್ಮ ಕ್ಲಾಸ್ಮೇಟಲ್ಲಿ ಎಲ್ರದ್ದು ಮ್ಯಾರೇಜ್ ಆಗ್ತಾಯಿತ್ತು. ಸೊ ಅವ್ರದ್ದೇ ಆದಂಥ ಒಂದು ಫ್ಯಾಮ್ಲಿ ಪ್ರಾಬ್ಲಮ್ ಆಗಿದ್ದರಿಂದ ಅವಳು ಮ್ಯಾರೇಜ್ ಎಲ್ಲ ಡಿಲೇ ಆಗ್ತಾಯಿತ್ತು. ಹಂಗೆ ಆಗ್ತಿರ್ಬೇಕಾದ್ರೇ ಅವಳು ಹೇಳ್ತಾ ಇದ್ಲು, ಮನೇಲಿ ಇದರಿಂದನೇ ಎಷ್ಟೊಂದು ಪ್ರಾಬ್ಲಮ್ಸ್ ಹುಟ್ಕೋತಾ ಇದ್ದಾವೆ, ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ ಅಂಥೇಳಿ ಪ್ರತಿಯೊಂದನ್ನು ಶೇರ್ ಮಾಡ್ತಿದ್ದಳು ನನ್ನ ಜೊತೆ. ಹಾಗಾಗಿ ನನಗೂ ಕೂಡ ತುಂಬ ಬೇಜಾರಾಗ್ತಿತ್ತು, ಯಾಕಪ್ಪ ದೇವ್ರು ಇಷ್ಟೊಂದು ಕಷ್ಟ ಕೊಡ್ತಿದ್ದಾನ, ಬೇಗ ಯಾಕೆ ಒಳ್ಳೇದು ಮಾಡ್ತಿಲ್ಲ. ಅವಳು ಅಳೋದು, ಅವಳ ಕಣ್ಣೀರು ನನಗೆ ನೋಡೋಕೆ ಆಗ್ತಿರ್ಲಿಲ್ಲ ನಿಜವಾಗ್ಲೂ. ರಾಯರ ಕೃಪೆ, ಭಗವಂತ ಅಂತೂ ಒಳ್ಳೇದು ಮಾಡಿದ್ರು ಅಂಥೇಳಿ ನಿಜವಾಗ್ಲೂ ಖುಷಿ ಪಟ್ಟಷ್ಟು ಅವಳಿಗೆ ಒಳ್ಳೇದಾಗಿದ್ದಕ್ಕೆ ಖುಷಿ, ನನ್ನಷ್ಟು ಖುಷಿ ಪಟ್ಟವ್ರು ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಸೊ ಏನಾಯ್ತಂದರೆ ಅವಳು ಅಷ್ಟೊಂದು ಹೇಳ್ತಿರ್ಬೇಕಾದ್ರೆ, ಇಲ್ಲ ರಾಯರ ಪೂಜೆ ಮಾಡು, ಹಿಂಗೆ ನಂಗೆ ಭಾಳ ಒಳ್ಳೇದಾಗೈತಿ ಅಂತ ಹೇಳ್ತಿದ್ದೆ ನಾನು. ಆದ್ರೆ ಎಲ್ರಿಗೂ ನಂಬಿಕೆ ಇರಬೇಕು ಅನ್ನೋದು ಯಾವುದೇ ಇದನ್ನಿಲ್ಲಲ್ವ, ಹಾಗಾಗಿ ಆಯ್ತು ಆಯ್ತು ಅಂತೇಳಿ ಸುಮ್ಮನೆ ಆಗ್ತಿಳ. ಸೊ ಮತ್ತೆ ತುಂಬ ಸ್ವಲ್ಪ ದಿನ ಬಿಟ್ಟು ಕಾಲ್ ಮಾಡಿದಾಗ ಮತ್ತೆ ಇಲ್ಲ ಹೀಗೆ ಹಾಗೆ ಅಂಥೇಳಿ ಹೇಳ್ಕೊಂಡು ಅಳ್ತಿರ್ಬೇಕಾದ್ರೆ ನನಗೆ ಆಗಲಿಲ್ಲ. ಇಲ್ಲ ನೀನು ಮಾಡಲೇಬೇಕು, ಏನು ಮಾಡ್ತೀವಿ ಮಾಡಿ ನೋಡು, ಆಗಲಿಲ್ಲ ಅಂದರೆ ಹೇಳು ನನಗೆ ಅಂತ ಹೇಳಿದ್ದೆ ನಾನು ಅವಳಿಗೆ. ಈಗಲೂ ಚೆನ್ನಾಗಿ ನೆನಪಿದೆ ಅವಳು ಅದನ್ನೇ ಹೇಳೋದು, ಆಗಲಿಲ್ಲ ಅಂದರೆ ವಾಪಸ್ ಕೇಳು ನನಗೆ, ನಾನು ಕೇಳ್ತೀನಿ ರಾಯರ ಹತ್ರ ಅಂತ ಹೇಳಿದ್ದೆ ನಾನು. ಹಾಗಿರ್ಬೇಕಾದ್ರೆ ಆಯಿತು ಅಂಥೇಳಿ ಒಂದು ಸಾರಿ ಜಾತ್ರೆಗೆ ಹೋಗಿ ಬಂದಿದ್ವಿ, ಇಬ್ಬರು ಸೇರಿದ್ವಿ ಒಂದು ಕಡೆ. ಅಲ್ಲಿ ರಾಯರ ಮಠ ಇತ್ತು, ಹತ್ತಿರನೇ ಇತ್ತು, ಅಲ್ಲಿ ಹೋಗಿದ್ವಿ. ಒಂದು ಅರ್ಧ ಕಿಲೋಮೀಟ್ರ್ ದೂರ ಇತ್ತು, ಅಲ್ಲಿ ಹೋಗಿದ್ವಿ. ಬಟ್ ಆ ರಾಯರ ಮಠ ಕ್ಲೋಸ್ ಆಗಿತ್ತು. ತುಂಬ ಬೇಜಾರಾಗ್ಬಿಡ್ತು. ನಾನು ಎಷ್ಟೊಂದು ಆಸೆ ಇಟ್ಕೊಂಡು ಅವ್ಳನ್ನ ಕರ್ಕೊಂಡು ಹೋಗಿದ್ದೆ, ಕ್ಲೋಸ್ ಆಗಿದೆ ಅಂದ ಬಳಿಕ ನಂಗೆ ಭಾಳ ಬೇಜಾರಾಗ್ಬಿಡ್ತು. ಮತ್ತು ಮೂರು ಕಿಲೋಮೀಟ್ರನ್ನ ಅದಕ್ಕೆ ಜಾಸ್ತಿನೇ ಆಯಿತು ಅನಿಸುತ್ತೆ. ಸುತ್ತಾಡಿ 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 ಅದು ಏನು ಕರ್ಮನ ಕಳಿಸ್ಬೇಕಾಗಿತ್ತನ್ನೋ ರಾಯರದು ಗೊತ್ತಿಲ್ಲ. ಅವಳಿಗೆ ಆ ಮಠನ ನಾನು ತೋರಿಸಲೇಬೇಕನ್ನೋದು ಒಂದು ನನ್ನ ಮಹದಾಸೆ ಆಗಿತ್ತು.
ಕರ್ಕೊಂಬಂದೆ. ಅದು ನಡ್ಕೊಂಡೇ ಬಂದ್ವಿ. ಯಾವುದೇ ಆಟೋ ಎಲ್ಲ ಫೆಸಿಲಿಟಿ ಇತ್ತು, ನಾ ಆಟೋ ಬರ್ಬೋದಾಗಿತ್ತು. ಇದ್ರೂ ನಮಗೆ ದುಡ್ಡಿತ್ತು, ಹತ್ತಿರ ದುಡ್ಡಿತ್ತು, ಎಲ್ಲ ಇದ್ದು ನಾವು ಯಾಕೆ ನಡ್ಕೊಂಬಂದ್ವಿ ಅನ್ನೋದು ನಮಗೂ ಗೊತ್ತಾಗಲಿಲ್ಲ. ಏನಾಗಿತ್ತೋ ಏನೋ ನಮಗೂ ಅಷ್ಟೊಂದು ಮುಂದೆ ವಿಚಾರ ಮಾಡಿದ್ದು ನಾವು. ಅದೆಲ್ಲ ಹೋಗಿ ಬಂದ ಬಳಿಕ ಇಲ್ಲ, ನಾವು ಅಷ್ಟು ಮನೆಗೆ ಬರೋಷ್ಟರಲ್ಲಿ ಹೀಗಾಗಿತ್ತು ಅಂದರೆ ನಮಗೆ ಎದ್ದೇಳೋಕ್ಕಾಗ್ತಿಲ್ಲ, ಆ ರೀತಿಯಾಗಿತ್ತು. ನಾವು ಯಾಕೆ ಅಷ್ಟೊಂದು ನಡ್ಕೊಂಡು ಹೋದ್ವಿ, ನಡ್ಕೊಂಬಂದ್ವಿ ನಮಗೆ ಗೊತ್ತಿಲ್ಲ. ಅಷ್ಟು ಮೂರು ಅಂದರೆ ಒಂದು ಮಠಕ್ಕೆ ಅಪೋಸಿಟು ಆ ಕಡೆಗೆ 1 ಕಿಲೋಮೀಟ್ರ್ ಹೋಗಿದ್ವಿ. ಹೋಗ್ತಾ ಅರ್ಧ ಕಿಲೋಮೀಟ್ರು, ಬರ್ತಾ ಅರ್ಧ ಕಿಲೋಮೀಟ್ರು. ಮತ್ತು ಅಲ್ಲಿಂದ ಮತ್ತೆ ರಾಯರ ಮಠಕ್ಕೆ ಹೋಗ್ಬೇಕಾದ್ರೆ ಒಂದು 100 ಏನೋ ಏನಂತಾರೆ 100 ಮೀಟರ್ಸ್ ಏನೋ ಅಷ್ಟು ದೂರ ಅಲ್ಲಿ ಜಾತ್ರೆ ಇತ್ತು. ಅಲ್ಲಿ ಹೋಗಿದ್ದು. ವಾಪಸ್ ಬರ್ಬೇಕಾದ್ರೆ ಮತ್ತೆ ಅಲ್ಲಿ ಅರ್ಧ ಕಿಲೋಮೀಟ್ರ್ ಅಲ್ವಾ, 1 ಕಿಲೋಮೀಟ್ರ್ ಆಯಿತು. ಆಮೇಲೆ ಮತ್ತೆ ಈ ಕಡೆ ಇದು ಈ ಕಡೆ ಅಪೋಸಿಟು, ಅಂದರೆ ಅದರ ಅಪೋಸಿಟು ಮತ್ತೆ ಹೋಗಬೇಕು 3 ಕಿಲೋಮೀಟ್ರು. ಸುತ್ತಾಡಿ ಓಣಿ ಓಣಿ ಎಲ್ಲ ಸುತ್ತಾಡಿ ಸುತ್ತಾಡಿ ಮಠ ಅಂತೂ ಸಿಗ್ತಾನೇ ಇಲ್ಲ ನಮಗೆ. ಸುತ್ತಾಡಿ ಸುತ್ತಾಡಿ ಅವಳಿಗಂತೂ ಪಾಪ ನಡೆದಿರದೇ ಇಲ್ಲ ಅಷ್ಟೊಂದು. ಏನಾಗಿತ್ತು ಅಂದ್ರೆ ಸುತ್ತಾಡಿ ಸುತ್ತಾಡಿ ಯಾಕಿಷ್ಟು ನಡೆಸ್ತಿದ್ದಾರೆ ಅಂತ ಗೊತ್ತಿಲ್ಲ. ನಿಜವಾಗ್ಲೂ ರಾಯರು ನಿನಗೆ ಪರೀಕ್ಷೆ ಮಾಡ್ತಿದ್ದಾರೆ ಅಂತಲೇ ಹೇಳಿದೆ. ಇದನ್ನು ಕಳ್ಕೊಬೇಡ, ಹೋಗೇ ಹೋಗೋಣ ಇವತ್ತು ಅಂತ ಹೇಳಿಬಿಟ್ಟು ಏನು ಮನೆಯಿಂದ ಬೆಳಿಗ್ಗೆ 10 ಗಂಟೆಗೆ ಜಾಗ ಬಿಟ್ಟವರು ಸಂಜೆ 3 ಗಂಟೆ, ಅಂದರೆ ಜಾತ್ರೆ ಎಲ್ಲ ಮುಗಿಸ್ಕೊಂಡು 1 ಗಂಟೆ ಅನ್ನೋಷ್ಟರಲ್ಲಿ ಮಠಕ್ಕೆ ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ನಾವು ಬರೋಬ್ಬರಿ 3-4 ಗಂಟೆ ಆಗ್ತಾ ಬಂತು. ಆಮೇಲೆ ಹೋಗಿ ಮಠಕ್ಕೆ ತಲುಪಿದ್ವಿ. ಹೋಗಿ ಮಠದಲ್ಲಿ ನಮಸ್ಕಾರ ಮಾಡ್ಕೊಂಡು ಮಂತ್ರಾಕ್ಷತೆ ಎಲ್ಲ ಅವ್ರಿಗೆ ಕೊಡಿಸಿ ಆಶೀರ್ವಾದ ತೊಗೊಂಡು ಹೋಗ್ಬೇಕಾದ್ರೆ ಫೋಟೋ ತೊಗೊಂಡು ಹೋಗು ಅಂತ ಹೇಳಿ ನಾನು ನಮ್ಮೂರಿಗೆ ಬಂದೆ. ಅವಳು ಅವರು ನಮ್ಮೂರಿಗೆ ಹೋದ್ಲು, ಆ ಕಡೆ ಊರಿಗೆ ಹೋದ್ಲು. ಆಮೇಲೆ ಅಲ್ಲಿ ಅವಳಿಗೆ ತೊಗೊಂಡು ಹೋಗೋಕೆ ಆಗೇ ಇಲ್ಲ, ಹಾಗೆ ಹೋಗಿದ್ಲು. ಮತ್ತು ಒಂದು ಸ್ವಲ್ಪ ದಿನ ಬಿಟ್ಟು ಅವಳಿಗೆ ಯಾಕೋ ಇವಳಿಗೆ ಇಂಟ್ರೆಸ್ಟ್ ಇಲ್ಲ ಅನಿಸುತ್ತೆ, ನನಗೆ ಅನಿಸ್ಬಿಟ್ಟಿತ್ತು ಇವಳಿಗೆ ಇಂಟ್ರೆಸ್ಟ್ ಇಲ್ಲ, ಯಾಕೆ ಹೇಳಬೇಕು ಇಷ್ಟೊಂದು, ತುಂಬ ಜನ ಕೇಳೋರು ಯೂಟ್ಯೂಬಲ್ಲಿ ತುಂಬ ಜನ ಇದ್ದಾರೆ, ಅವ್ರಿಗೆ ಹೇಳಿದರೆ ಆಯಿತು ರಾಯರ ಬಗ್ಗೆ, ಅವರೇ ಮಾಡ್ತಾರೆ, ಎಷ್ಟೋ ಜನ ಮಾಡ್ತಿದ್ದಾರೆ ಅಂತ ಮೆಸೇಜ್ ಮಾಡ್ತಿದ್ದಾರೆ, ಸಾಕು ನನಗೆ ಅನಿಸ್ಬಿಡ್ತು ನನಗೆ. ಆಮೇಲೆ ಮತ್ತೆ ಅವಳು ಬಂದು ಫೋಟೋ ಎಲ್ಲ ತೊಗೊಂಡು ಹೋಗಿ ಮತ್ತೆ ಕಾಲ್ ಮಾಡಿದ್ಲು ಒಂದು ಸ್ವಲ್ಪ ದಿನ ಬಿಟ್ಟು, ಇಲ್ಲ ನಾನು ಮಾಡ್ತೀನಿ, ಹೆಂಗೆ ಮಾಡೋದು ಹೇಳು ಅಂತೇಳಿ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಆಮೇಲೆ ಆಯ್ತಮ್ಮ ಈ ರೀತಿ ಮುಡುಪು ಕಟ್ಟೋದು ಅಂಥೇಳಿ ಒಬ್ಬರು ಹೇಳ್ತಾರೆ ಶ್ರುತಿ ಅಮ್ಮ ಅಂತ, ಅವ್ರದ್ದೆಲ್ಲ ಸ್ಕ್ರೀನ್ಶಾಟು ವಿಡಿಯೋಸ್ ಎಲ್ಲ ಕಳಿಸಿದೆ, ಹಿಂಗೆ ಮಾಡು ಅಂಥೇಳಿ. ಸೊ ಅವಳು ಅದೇ ರೀತಿ ಮಾಡಿದ್ಲು. ಮಾಡಿದ ಮೇಲೆ ಒಂದು ಸ್ವಲ್ಪ ದಿನ ಬಿಟ್ಟು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಹೇಳಿದ್ಲು, ಇಲ್ಲ ನಮ್ಮ ಮನೆಯಲ್ಲಿ ಒಂದಿಷ್ಟು ಸಣ್ಣ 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 ಪುಟ್ಟ ಹೆಲ್ತ್ ಪ್ರಾಬ್ಲಮ್ಮು ಅದು ಇದು ಜಗಳ ಈ ರೀತಿ ಇರೋದೆಲ್ಲ ಕಂಟ್ರೋಲಿಗೆ ಬಂದಿದೆ, ಎಲ್ಲ ಸ್ಟಾಪ್ ಆಗಿದೆ, ನಿಜವಾಗ್ಲೂ ರಾಯರ ಚೇಂಜಸ್ ಮಾಡ್ತಿದ್ದಾರೆ ಅಂತ. ಆಯ್ತಮ್ಮ ಇನ್ನೂ ಚೆನ್ನಾಗಿ ಮಾಡು, ಇನ್ನೂ ನಿನ್ನ ಲೈಫಲ್ಲಿ ಇನ್ನೂ ಚೆನ್ನಾಗಿ ಕೊಡ್ತಾರೆ ಅಂತ ಹೇಳಿದ್ದೆ. ಸೊ ಅವಳು ಇಷ್ಟು ಮ್ಯಾರೇಜ್ ಪ್ರಪೋಸಲ್ ಎಲ್ಲ ಬರೋದೆಲ್ಲ ಜನ ಏನು ಮಾಡ್ತಿದ್ರು, ಸ್ಟಾಪ್ ಮಾಡಿಸ್ತಿದ್ರು. ಇದ್ರ ಬಗ್ಗೆ ಮುಂಚೆ ಕೂಡ ವಿಡಿಯೋ ಹಾಕಿದ್ದೀನಿ ನಾನು, ಹಿಂಗೆ ಆಗ್ತಿತ್ತು, ಹೀಗೆಲ್ಲ ಆಗಿತ್ತು ಅಂತೇಳಿ. ಸೊ ಆದರೂ ಆವಾಗ ಸ್ಟಾಪ್ ಮಾಡಿಸ್ತಿದ್ರು ನಡುವಿನವರು ಅದು ಇದು ಹೇಳಿ. ಆಮೇಲೆ ಅವಳು ಪೂಜೆ ಮಾಡತನ ಅವಳು ತುಂಬ ಆಸೆ ಪಟ್ಟಂತೆ ಮಿಲ್ಟ್ರಿ ಹುಡುಗ ಆಸೆ ಪಟ್ಟಿದ್ಲು. ಸೊ ಮತ್ತು ಅವಳಿಗೆ ಮಿಲ್ಟ್ರಿ ಹುಡುಗಂದ ಅವಳು ಪ್ರೀತಿ ಮಾಡಿದ್ಲು. ಮೊದಲೇ 2 ವರ್ಷದಿಂದ ಅವಳು ಅವ್ರನ್ನ ತುಂಬ ಇಷ್ಟಪಡ್ತಿದ್ಲು. ಅದೇ ಹುಡುಗನ ಮನೆಗೆ ಕೇಳೋಕ್ಕೆ, ಅಂದರೆ ಅವ್ರ ಮನೇಲಿ ಕೇಳೋಕ್ಕೂ ಅವ್ರು ಬರ್ತಿರಲಿಲ್ಲ, ಮದುವೆನೇ ಆಗೋದಿಲ್ಲ ಅನ್ನೋ ಕಂಡೀಷನಲ್ಲಿ ಇರಬೇಕಾದ್ರೆ ಪ್ರತಿ ವಾರವೂ ಅವಳಿಗೆ ರಾಯರು ಪವಾಡ ಮಾಡಿದ್ದಾರೆ. ಪ್ರತಿ ಒಂದೊಂದು ವಾರದಲ್ಲೂ ಕೂಡ ಪ್ರತಿ ಗುರುವಾರ ಬಂದಾಗ ಒಂದು ಚೇಂಜಸ್ ಈ ರೀತಿ ಮಾಡಿ ಕಡೆಗೆ ಇವಾಗ ಬರೋಬ್ಬರಿ 1 ವರ್ಷದಲ್ಲಿ ಮ್ಯಾರೇಜ್ ಆಗಿ ಲೈಫಲ್ಲಿ ಸೆಟ್ಲಾಗಿದ್ದಾಳೆ. ಅಂದರೆ ಅವಳು ಇಷ್ಟಪಟ್ಟಂಥ ಹುಡುಗನ ಜೊತೆನೇ, ಇಷ್ಟಪಟ್ಟಂಥ ಹುಡುಗ, ಇಷ್ಟಪಟ್ಟಂಥ ಜಾಬಲ್ಲಿದ್ದ ಹುಡುಗನ್ನೇ ಮದುವೆಯಾಗಿ ಅವಳಿಗೆ ಇಷ್ಟು ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂದ್ರೆ ಅವಳ ಅತ್ತೆ ಮನೇಲಿ ಅಷ್ಟೊಂದು ಚೆನ್ನಾಗಿ ನೋಡ್ಕೊಳ್ಳೋಂಥ ಅತ್ತೆ ಮನೆ ಸಿಕ್ಕಿದೆ. ಇಷ್ಟು ಖುಷಿಯಾಗಿದ್ದೀನಿ ಇವಾಗ ಅಂದರೆ ಎಲ್ಲೋ ರಾಯರ ಕಾರಣ ಅಂತ ಪ್ರತಿ ಸಾರಿ ಹೇಳ್ತಿರ್ತಾಳೆ. ಸೊ ನಿಜವಾಗ್ಲೂ ತುಂಬ ತುಂಬ ಹೆಮ್ಮೆ ಆಗತ್ತೆ ನನಗೆ ರಾಯರು ಅವಳಿಗೆ ಒಳ್ಳೇದು ಮಾಡಿಕ್ಕೆ ನನಗೆ ತುಂಬ ಖುಷಿ ಇದೆ. ಆ್ಯಕ್ಚುಲಿ ನಾನು ಅವಳ ಪರವಾಗಿ ಎಷ್ಟೊಂದು ರಾಯರ ಮುಂದೆ ಕಣ್ಣೀರು ಹಾಕಿದ್ದೆ ನಾನು ಕೂಡ, ಅದು ಎಲ್ಲವೂ ತಲುಪಿದೆ ರಾಯರಿಗೆ ಅಂತ ಅನ್ನಿಸ್ಬಿಡ್ತು. ಅವಳು ಹೇಳ್ಕೊಂಡು ಅತ್ತಾಗ ನನಗೆ ಆಗ್ತಿರಲಿಲ್ಲ ಅದನ್ನೆಲ್ಲ ಕೇಳಿಬಿಟ್ಟು, ಯಾಕಪ್ಪ ಇಷ್ಟೊಂದು ಹಿಂಸೆ, ಅದು ನೋವು ಇಷ್ಟೆಲ್ಲ ಕೊಡಿಸ್ತೀರಾ ನೀವು ಅಂಥೇಳಿ ನಾನು ರಾಯರ ಮುಂದೆ ಕಣ್ಣೀರು ಹಾಕಿದ್ದೀನಿ. ಆ ರಾಯರ ಪಾದದಾನಿಗೂ ಸತ್ಯ ಮಾತ್ರ ನಾನು ಕೇಳ್ಕೊಂಡಿದ್ದೀನಿ, ನಾನು ಅವಳ ಪರವಾಗಿ ಅವಳು ಮಾಡಿಲ್ಲ ಅಂದ್ರೆ ನಾನು ವ್ರತ ಮಾಡ್ತೀನಿ, ಅವಳಿಗೆ ಒಳ್ಳೇದು ಮಾಡೋ ಜವಾಬ್ದಾರಿ ನಿಮ್ಮದು ಅಂತ ಹೇಳಿದ್ದೆ. ಸೊ ಅದು ಬಾಕಿ ಇದೆ, ನಾನು ಪ್ರತಿ ಸಲ ನೆನಪಿಸ್ಕೋತೀನಿ, ಅಪ್ಪ ಅದೊಂದು ಬಾಕಿ ಇದೆ, ನನ್ನ ಫ್ರೆಂಡ್ಗೆ ನನ್ನ ಗೆಳತಿಗೆ ಒಳ್ಳೇದು ಮಾಡಿದ್ದಕ್ಕೆ ನಾನು ಅದನ್ನು ವ್ರತ ಮಾಡ್ತೀನಿ ಅಂತ ಹೇಳಿದ್ದೀನಿ, ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾನೆ ಇರ್ತೀನಿ. ಅದು ಮಾಡೋ ಒಂದು ಇದೇ ಹೋದ ಗುರುವಾರನೇ ಮಾಡಬೇಕು ಅಂದ್ಕೊಂಡೆ. ಇವಾಗ ಮಹಾನವಮಿ ಹಬ್ಬಗಳು ಇರೋದ್ರಿಂದ ಬೇಡ, ಇದು ಮುಗೀಲಿ, ನಾನು ಸ್ಪೆಷಲ್ಲಾಗಿ ಪೂಜೆ ಮಾಡಿಕೊಂಡು ಮಾಡಬೇಕು ಅಂಥೇಳಿ ಬಿಟ್ಟಿದ್ದೀನಿ, ಖಂಡಿತ ಮಾಡ್ತೀನಿ. ಸೊ ಅವಳಿಗೆ ನಾನು ಅದಕ್ಕೆ ಹೇಳ್ತಿದ್ದೆ, ಒಂದು 4 ಜನಕ್ಕೆ ಗೊತ್ತಾಗಬೇಕು ನಿನ್ನ ಜೀವನದಲ್ಲಿ ಆದ ಬದಲಾವಣೆ ಏನು, ಏನೆಲ್ಲ ಹೇಗೆಲ್ಲ ರಾಯರು ಬದಲಾವಣೆ ಮಾಡಿದರು ಅಂಥೇಳಿ. ಸೊ ಅದನ್ನೆಲ್ಲ ಶೇರ್ ಮಾಡು, ಅವ್ರಿಗೆಲ್ಲರಿಗೂ ಗೊತ್ತಾಗಲಿ ಅಂಥೇಳಿ. ಈ ಹಿಂದೆ ಒಬ್ಬರು ಸಿಸ್ಟ್ರ್ ಲೈಫಲ್ಲಿ ಒಳ್ಳೇದಾಗಿದ್ದನ್ನು ಅವ್ರು ಹೇಳ್ಕೊಂಡಿದ್ದಾರೆ. ಸೊ ಶೇರ್ ಮಾಡೇನಿ, ಆದಷ್ಟು ಜನ ನೋಡಿರ್ಲಿಕ್ಕರ ಹೋಗಿ ನೋಡಿರಿ, ಇವಳಿಗೆ ಏನೇನೆಲ್ಲ ಒಳ್ಳೇದಾಯ್ತು ಅಂಥೇಳಿ ಅವಳು ವಾಯ್ಸ್ ಮೂಲಕ ಈಗ ಕೇಳ್ಕೊಂಬರ್ರಿ. ದಯವಿಟ್ಟು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ, ಆದಷ್ಟು ಜನಕ್ಕೆ ತಲುಪಿಸೋ ಪ್ರಯತ್ನ ಮಾಡಿ. ಯಾಕಪ್ಪ ಅಂದರೆ ಈ ರೀತಿ ಇಷ್ಟೆಲ್ಲ ಕಷ್ಟನ ಕೇಳಿಬಿಟ್ಟು ಅವರಿಗೆಲ್ಲ ಹೆಂಗೆ ಒಳ್ಳೇದಾಗಿದೆ ಅಲ್ವ, ನಾವು ಮಾಡಿ ನಾವು ಒಳ್ಳೇದು ಪಡ್ಕೋಬೇಕು ಅಂಥೇಳಿ ಒಂದಿಷ್ಟು ನಿರ್ಧಾರ ಮಾಡೋರು ಒಂದಿಬ್ಬರಾದರೂ ಇರ್ತಾರೆ ಜೀವನದಾಗ. ಎಲ್ರಿಗೂ ಕಷ್ಟ ಇರ್ತೈತಿ, ಆ ರೀತಿ ಬದಲಾವಣೆ ಮಾಡ್ಕೊಂಡು ಅವ್ರ ಜೀವನದಾಗ ಒಳ್ಳೇದಾದ್ರೆ ಅಷ್ಟೇ ಸಾಕು, ಭಗವಂತ ಇನ್ನೇನೂ ಬೇಕಾಗಿಲ್ಲ. ಸೊ ವಾಯ್ಸ್ ರೆಕಾರ್ಡಾಗಿ ಕೇಳ್ಕೊಂಬರ್ರಿ.
ಇವತ್ತು ನಾನು ರಾಯರ ಬಗ್ಗೆ ಸ್ವಲ್ಪ ಹೇಳ್ಬೇಕಂತ ಮಾಡೀನಿ.
ಏನಂತಂದ್ರೆ, ನಾನು ಫಸ್ಟ್ ನನ್ನ ಜೀವನದಾಗ ತುಂಬ ಕಷ್ಟಗಳಿದ್ದವು. ಎಷ್ಟು ಕಷ್ಟಗಳಿದ್ದವು ಅಂತಂದ್ರೆ ನನಗಂತೂ ಅದನ್ನೆಲ್ಲ ಅರಗಿಸ್ಕೊಳಕ್ಕೂ ಆಗ್ತಿರ್ಲಿಲ್ಲ. ಊಟ, ನಿದ್ದೆ ಏನೂ ಸೇರ್ತಿರ್ಲಿಲ್ಲ ನನಗೆ, ಏನೂ ಸೇರ್ತಿರ್ಲಿಲ್ಲ. ಅವಾಗ ನಂದೆಲ್ಲ ಕಷ್ಟಗಳನ್ನು ನನ್ನ ಫ್ರೆಂಡ್ ಹತ್ರ ನಾನು ಹೇಳ್ಕೊಂಡೆ. ನಾನು ಪ್ರತಿಯೊಂದನ್ನು ಆಕೆಗೆ ಶೇರ್ ಮಾಡ್ತಿದ್ನಿ. ಸೊ ಆಕೆಗೆ ಹೇಳಿದ್ನಿ ನಾನು ನಂದು ಪರಿಸ್ಥಿತಿ ಏನೇನೈತಿ ಏನೇನಿಲ್ಲ ಅಂಥೇಳಿ. ಹೇಳಿದಾಗ ಆಕೆ ನನಗೆ ಹೇಳಿದ್ಲು, ಇಲ್ಲ ನೀನು ರಾಯರನ್ನು ನಂಬು, ರಾಯರನ್ನು ಪೂಜೆ ಮಾಡು, ಆಮೇಲೆ ನೀನು ರಾಯರನ್ನ ಫೋಟೋ ತೊಗೊಂಡು ಬಾ, ಪ್ರತಿ ಗುರುವಾರನೂ ನೀನು ಪೂಜೆ ಮಾಡು, ಆಮೇಲೆ ಸಾಧ್ಯ ಆಗ್ತಿತ್ತಂದ್ರೆ ನೀನು ರಾಯರಿಗೋಸ್ಕರ ಒಂದು ಮುಡುಪು ಕಟ್ಟು, ಮುಡುಪು ಕಟ್ಟಿ ಕಿಶಿಂದ ನಿನ್ನ ಇಷ್ಟಾರ್ಥಗಳನ್ನು ಬೇಡ್ಕೊ, ಆಮೇಲೆ ನೋಡು ನಿನ್ನ ಜೀವನದಾಗ ಎಷ್ಟು ಬದಲಾವಣೆ ಆಗ್ತೈತಿ ಅಂತ ಹೇಳಿದ್ಲು. ಆಮೇಲೆ ನಾನು ಇದನ್ನೆಲ್ಲ ಸುಳ್ಳು ಹೇಳ್ತಾ ಇದನ್ನ ಏನು ಮಾಡೋದಪ್ಪ ಅಂತೇಳಿ ನಾನು ಅಷ್ಟೊಂದು ತಲೆಯಾಗ ಹಾಕ್ಕೊಂಡಿದ್ದಿದ್ದಿಲ್ಲ. ನಾನು ಮತ್ತೆ ಅದನ್ನು ಬಿಟ್ಟೇ ಬಿಟ್ಟಿದ್ನಿ. ಆಮೇಲೆ ಹಿಂದಾಗಡೆ ಮತ್ತೆ ಹಿಂಗೆ ಭಾಳ ಸಿಕ್ಕಾಪಟ್ಟೆ ಕಷ್ಟಗಳು ಬರಾಕತ್ವು ಮತ್ತೆ. ಆಮೇಲೆ ಆಕಿಗೆ ಮತ್ತೊಂದು ಸರಿ ಹೇಳಿದ್ನಿ. ಆಕೆ ಒಟ್ಟ ಆಕೆ ಏನಂದ್ಲು, ನಾನು ಹೇಳಿದ್ನಿ ಮಾಡಲಿಲ್ಲ, ಮಾಡು ನೋಡು ಅದ್ರದ್ದು ಅಂತಂತ ಹೇಳಿದ್ಲು. ಆಮೇಲೆ ಹೌದಲ್ಲ ಇಷ್ಟೆಲ್ಲ ಹೇಳಾಕತ್ತಾಳ ಅಂತೇಳಿ ಮತ್ತೆ ಒಂದಿನ ಆಕಿನೂ ನಾನು ಕೂಡಿ ರಾಯರ ಮಠಕ್ಕೆ ಹೋದೆವು. ರಾಯರ ಮಠಕ್ಕೆ ಹೋದಾಗ ಅಲ್ಲಿ ರಾಯರ ಮಠಕ್ಕೆ ಹೋಗ್ಬೇಕಂತೇಳಿ ನಾ ಆಕಿ ನೋಡಿ, ಆಕಿ ಆಲ್ರೆಡಿ ಹೋಗಿದ್ದಾಳ ಖರೆ ಮಠಕ್ಕೆ, ಆದ್ರೂ ಆಕೆಗೆ ಗೊತ್ತಾಗ್ತಿರ್ಲಿಲ್ಲ, ಅದು ಒಟ್ಟು ಸಿಗವಲ್ಲಾಗಿತ್ತದ ರಾಯರ ಮಠ. ಆಮ್ಯಾಗ ಹಂಗೂ ಹಿಂಗೂ ಸುತ್ತಾಡಿ ಸುತ್ತಾಡಿ ನಮ್ಮನ್ನು ಪರೀಕ್ಷೆ ಮಾಡಾಕತ್ತಾರಂತೇಳಿ ಆಕಿನೂ ನನಗೆ ಹೇಳ್ತಿದ್ಲು, ರಾಯರ ಪರೀಕ್ಷೆ ಮಾಡಾಕತ್ತಾರ, ನೀನು ಚಂಚಲ ಮನಸ್ಸಿಂದ ಬರಾಕತ್ತಿಲ್ಲ, ಅದಕ್ಕೆ ನಿನ್ನ ರಾಯರ ಪರೀಕ್ಷೆ ಮಾಡ್ಲಾಕತ್ತಾರು, ಒಳ್ಳೆ ಮನಸ್ಸಿಂದ ನೀನು ನೀ ಬರ್ತೀಯಿಲ್ಲ ನೋಡಾಕತ್ತಾರ, ಆದ್ರೂ ನೀ ಧೈರ್ಯ ಕೂಡ ಹೋಗೋಣ ಅಂತೇಳಿ ಹೇಳಿ ಭಾಳ ಕಡೆಗೆ ಒಂದು ಅಲ್ಲಿ ಇಲ್ಲಿ ಸುತ್ತಾಡಿ ಕಿಶನ್ ಲಾಸ್ಟಕ್ಕೆ ಒಂದು ಸರಿ ಬಂತು ರಾಯರ ಮಠಕ್ಕೆ ಹೋದ್ವಿ. ಅವಾಗ ಅಲ್ಲಿ ಹೋಗೋಣ ನನಗೆ ಎಷ್ಟು ಚಂದ ಖುಷಿ ಆಯ್ತಂದ್ರೆ ಮನಸ್ಸಿಗೆ ಎಲ್ಲನೂ ನನ್ನ ಮನಸ್ಸು ಎಷ್ಟು ನಿರಾಳ ಆಯ್ತಂದ್ರೆ ಅದನ್ನ ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ನಿರಾಳ ಆಗಿಬಿಡ್ತು. ಆಮೇಲೆ ಅಲ್ಲೆಲ್ಲ ನೋಡೋಣ, ನನಗೆ ಒಟ್ಟು ಏನು ಒಟ್ಟು ಫೋಟೋ ತೊಗೊಂಡು ಹೋಗಬೇಕನ್ನೋದು ನನ್ನ ಮನಸ್ಸಿನಾಗಿತ್ತು. ಆಮೇಲೆ ನಾನು ಫೋಟೋ ತೊಗೊಂಡು ಹೋಗ್ಬೇಕಾದ್ರೆ ಅವಾಗ ಅದೇನೋ ಅರ್ಜೆಂಟ್ ಕೆಲಸದಲ್ಲಿ ಫೋಟೋ ಬಿಟ್ಟು ಬಂದೆ. ಆಮೇಲೆ ಎಷ್ಟು ಸಾರಿ ನಾ ಫೋಟೋ ತರಬೇಕಂತೇಳಿ ಪ್ರಯತ್ನ ಪಟ್ಟರು ನನ್ನ ಕೈಲಿ ಆಗ್ತಿರ್ಲಿಲ್ಲ, ಏನೋ ಒಂದು ಏನೇ ಒಂದು ಅಡಚಣೆ ಬರತ್ತಿತ್ತು. ಆಮೇಲೆ ಒಂದಿನ ಇಲ್ಲ ಒಟ್ಟು ಫೋಟೋ ತರಬೇಕು, ರಾಯರ ಫೋಟೋ ತರಬೇಕು, ನಾ ಪೂಜೆ ಮಾಡಬೇಕಂತೇಳಿ ಅನ್ಕೊಂಡು ಆಮೇಲೆ ತೊಗೊಂಬಂದೆ ನಾನು ಫೋಟೋ. ತೊಗೊಂಡು ಬಂದ ಕಿಶಿಂದ ಅದನ್ನು ಪೂಜೆ ಮಾಡೀನಿ.
ರಾಯರನ್ನ ಪೂಜೆ ಮಾಡಾಕ್ತೇವೆ. ರಾಯರನ್ನ ಪೂಜೆ ಮಾಡ್ತಾ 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 ನನ್ನಲ್ಲೇ ನನಗೆ ಗೊತ್ತಿಲ್ಲದೆ ಅವ್ರ ಮ್ಯಾಗ ಸಿಕ್ಕಾಪಟ್ಟೆ ನಂಬಿಕೆ ಬರಾಕತ್ತಿ. ಇಲ್ಲ, ರಾಯರದಾರ ರಾಯರದಾರ, ಪ್ರತಿಯೊಂದೂ ನಾನು ಏನು ಬೇಡ್ಕೊಂಡ್ರು ಎಲ್ಲದಕ್ಕೂ ಸ್ಪಂದನೆ ಕೊಟ್ಟಾಗ ನನಗೆ ಅನಿಸ್ತು, ಇಲ್ಲಪ್ಪ ಕಲಿಯುಗದಾಗೂ ಹಿಂಗೆ ರಾಯರದಾರ ಅಂತೇಳಿ ನನಗೆ ಅವತ್ತ ನನಗೆ ಅನಿಸಿದ್ದು. ಆಮೇಲೆ ನಾನು ಯಾವತ್ತೂ ದೇವ್ರನ್ನ ನಂಬ್ತಿರ್ಲಿಲ್ಲ, ಆದ್ರೂ ರಾಯರದ್ದು ಎಲ್ಲವನ್ನು ನೋಡಿದ ಬಳಿಕ, ಅವ್ರ ಪವಾಡಗಳನ್ನು ನೋಡಿದ ಬಳಿಕ ರಾಯರು ಅದಾರ ಅಂತೇಳಿ ನನಗೆ ಸಿಕ್ಕಾಪಟ್ಟೆ ಖುಷಿಯಾಗಿಬಿಡ್ತು. ಆಮೇಲೆ ನಾನು ಮುಡುಪು ಕಟ್ಟಿದೆ, ನನ್ನ ಇಷ್ಟಾರ್ಥಗಳನ್ನು ಬೇಡ್ಕೊಂಡೆ. ಅದೆಲ್ಲವನ್ನು ನಾ ಮುಡುಪು ಕಟ್ಟಿದ್ದೆ. ನನಗೆ ಮುಡುಪು ಕಟ್ಟಿದ್ದೆ ಅದು 5 ವಾರ ಅಂತ ಬೇಡ್ಕೊಂಡಿದ್ದೆ ನಾನು. 5 ವಾರಕ್ಕಿಂತ ಮುಂಚೆನೇ ನಾ ಇಷ್ಟಪಟ್ಟಿದ್ದೆಲ್ಲನೂ ನನಗೇನು ಬೇಕೆಲ್ಲನೂ ಸಿಕ್ಕೋತ ಹೋಯಿತು. ಸೊ ನಾ ಈಗ ತುಂಬ ಖುಷಿಯಾಗಿದ್ದೀನಿ. ಆಮೇಲೆ ಇನ್ನೊಂದು, ನಮ್ಮ ಮನೆಯಲ್ಲಿ ಚಿಕ್ಕ ಸಣ್ಣ ಪುಟ್ಟಗಳು ಸಮಸ್ಯೆಗಳಿದ್ವು, ಆರೋಗ್ಯ ಸಮಸ್ಯೆ ಅದು ಇದು. ಈಗೇನು ಪರವಾಗಿಲ್ಲ, ಒಂದು ವರ್ಷ ಆಯ್ತು ಪರವಾಗಿಲ್ಲ. ಅವಾಗೆಲ್ಲ ನಾವು ಸಿಕ್ಕಾಪಟ್ಟೆ ಮಕ್ಕಳಿಗೋಸ್ಕರ ಎಷ್ಟು ಲಕ್ಷಾಂತರ ರೂಪಾಯಿಗಳನ್ನ ದವಾಖಾನೆ ಹಾಕಿ ನಾವು ಹೇಳ್ಕೊಳಕ್ಕಾಗಲ್ಲ. ಸಿಕ್ಕಾಪಟ್ಟೆ ನಮ್ಗೆ ಭಾಳ ತೊಂದರೆಗಳಿದ್ವು, ಇವೆಲ್ಲವನ್ನು ನಿವಾರಿಸೈತಿ. ಆಮೇಲೆ ನಾ ಇನ್ನೊಂದು ಇಂಪಾರ್ಟೆಂಟ್ ಏನಂತಂದ್ರೆ, ನನ್ನ ಬದುಕಲ್ಲಿ ಇಷ್ಟಪಟ್ಟಿರೋದು ಅಂತಂದ್ರೆ ನಾನು ಇಷ್ಟಪಟ್ಟಿದ್ದೆಲ್ಲವನ್ನೂ ನನಗೆ ಸಿಕ್ತಿತ್ತು. ಬಟ್ ನಾನು ಇಷ್ಟಪಟ್ಟವ್ರು ನನಗಟ್ಟೆ ಸಿಗ್ತಿರ್ಲಿಲ್ಲ. ಆಮೇಲೆ ನಾನು ಒಬ್ಬ ಹುಡುಗನ ಸಿಕ್ಕಾಪಟ್ಟೆ ಇಷ್ಟಪಡ್ತಿದ್ದೆ. ಎಷ್ಟು ಇಷ್ಟಪಡ್ತಿದ್ದೆ ಅಂತಂದ್ರೆ ಅದು ಹೇಳೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಇಷ್ಟಪಡ್ತಿದ್ನಿ. ಅವನಿಲ್ಲದೆ ನಾನಿಲ್ಲ ಅನ್ನುವಷ್ಟು ಮಟ್ಟಿಗೆ ನಾನು ಇಷ್ಟಪಡ್ತಿದ್ದೆ. ಅವ್ರದ್ದು ನಮ್ಮದು ಸೇಮ್ ಕಾಸ್ಟ್ ಇತ್ತು. ಬಟ್ ಜನ ಅವರು ಇವರು ಅವರೊಂದು ಹೇಳೋದು ಇವರೊಂದು ಹೇಳೋದು ಮಾಡಿ ನಮ್ಮಿಬ್ಬರನ್ನು ಒಂದು ಮಾಡೋಕೆ ಯಾರಿಗೂ ಇಷ್ಟ ಇರಲಿಲ್ಲ. ಆಮೇಲೆ ನಾನು ರಾಯರ ಹತ್ರ ಬೇಡ್ಕೊಂಡೆ. ರಾಯರ ಹತ್ರ ಬೇಡ್ಕೊಂಡು ಮುಡುಪು ಕಟ್ಟಿದೆ. ನಾನು ಇಷ್ಟು ವಾರದಲ್ಲಿ ನಾನು ನಿಮ್ಗೆ 7 ವಾರ ಉಪವಾಸ ಮಾಡ್ತೀನಿ, 7 ವಾರ ಸೇವೆ ಮಾಡ್ತೀನಿ, 7 ವಾರದಾಗ ನನ್ನ ಮದುವೆ ಫಿಕ್ಸ್ ಆಗಬೇಕು, ನನ್ನ ಅವನ ಜೊತೆ ಬಾಳಬೇಕು, ನೀವು ಅದೀರಿ ಅನ್ನೋದಾತಂದ್ರೆ ಕರೆ ಮಾಡ್ರಿ, ಇಲ್ಲ ಅಂದ್ರೆ ಇಲ್ಲ ಅತ್ತೆ ಹಿಂಗೆ ಹೇಳಿದ್ದೆ ನಾನು. ಆಮೇಲೆ ಮುಡುಪು ಕಟ್ಟಿದೆ. ಮುಡುಪು ಕಟ್ಟಿ ಕಿಶಿಂದ 7 ವಾರನೂ ಉಪವಾಸ ಸ್ಟಾರ್ಟ್ ಮಾಡಕ್ಕೆ ಚಾಲೂ ಮಾಡಿದೆ. ಫಸ್ಟ್ನೇ ವಾರ ಅಂತೂ ಎಲ್ಲಿಗೆ ಬರ್ತಂದ್ರೆ ಅವ್ರ ಮನೆ ಫಸ್ಟ್ನೇ ವಾರ ಮಾಡಿದೆ, ನಂಬಿಕೆ ಬತ್ತು. ಎರಡನೇ ವಾರ ಅನ್ಬಿಡ್ದೆ ನಮ್ಮ ಹುಡುಗನ ಹೇಳ್ದೆ ನಾನು ಮದುವೆ ನೋಡಿ ನಿಮ್ಮ ಮನ್ಯಾಗ ಹೇಳಂತ ಹೇಳಿ ಕಿಶಿಂದ ಹೇಳಿದೆ. ಅವರು ಹೇಳಿದರು, ಅವ್ರ ಮನ್ಯಾಗೆಲ್ಲ ಅಪೋಸಿಟ್ ಬಂದ್ಬಿಟ್ಟು. ಆಮೇಲೆ ಮೂರನೇ ವಾರ ಅಂದ್ಕೊಂಡೆ. ಆಮ್ಯಾಗ ಮೂರನೇ ವಾರ ಉಪವಾಸ ಮಾಡಿದೆ. ಅಷ್ಟರಲ್ಲಿ ಅವ್ರ ಕಡೆಯಿಂದನೇ ರೆಸ್ಪಾನ್ಸ್ ಬಂತು, ಇಲ್ಲ ನಾವು ನೋಡಕ್ಕೆ ಬರ್ತೀವಿ ಅಂಥೇಳಿ. ಆಮೇಲೆ ನಾಲ್ಕನೇ ವಾರ ಅಂತೂ ಅವರು ನೋಡ್ಕೊಂಡು ಹೋದರು, ಎಲ್ಲ ಮಾತಾಡ್ಕೊಂಡು ಹೋದರು. ಆಮೇಲೆ ಐದನೇ ವಾರನಲ್ಲಿ ನನ್ನ ಮದುವೆ ಆಯಿತು.
ಮದುವೆ ಆಯಿತು. ಇವಾಗ ನಾನು ನನ್ನ ಗಂಡನ ಜೊತೆ ಖುಷಿಯಾಗಿದ್ದೀನಿ. 2 ವಾರ ನಾನು ಉಪವಾಸ ಮದುವೆ ಆದಮೇಲೇ ಮಾಡಿದ್ದು. ಸೊ ಕಲಿಯುಗದಾಗ ಎಷ್ಟೇ ನಾ ಎಷ್ಟು ಹತ್ತಿದ್ದೀನಿ ಅಂತ ಪಡ್ಕೋಬೇಕಂತಂದ್ರೆ ಅದು ನನಗಷ್ಟೇ ಗೊತ್ತು. ಇವಾಗ ನಾನು ಖುಷಿಯಾಗಿದ್ದೀನಿ, ಅದನ್ನು ಹೇಳ್ಕೊಳಕ್ಕಾಗ್ತಿಲ್ಲ. ಆದ್ರೂ ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರಿದ್ದಾರೆ, ರಾಯರಿದ್ದಾರೆ. ಇಷ್ಟು ಹೇಳಿ ನನ್ನ ಮುಗ್ಸಕ್ಕೂ ಇಷ್ಟು ಹೇಳ್ತಿದ್ದೀನಿ. ನೀವು ನಿಮ್ಮ ಇಷ್ಟ, ನೀವು ಒಂದು ಸಾರಿ ರಾಯರನ್ನು ನಂಬಿ. ನೀವು ರಾಯರನ್ನು ನಂಬಿದವರು ಯಾರೂ ಮೋಸ ಇಲ್ಲ, ಹೋಗೋದು ಇಲ್ಲ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ನೀವು ಒಂದು ಸಾರಿ ರಾಯರನ್ನು ಪೂಜಿಸಿ, ನೀವು ರಾಯರನ್ನು ಆರಾಧಿಸಿ, ನಿಮ್ಮ ಇಷ್ಟಾರ್ಥಗಳನ್ನು ನೀವು ಪಡ್ಕೊಳ್ಳಿ ಅಂತ ಹೇಳಿ ನಾನು ಹೇಳೋಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಕೇಳಿದ್ರಲ್ಲ ಫ್ರೆಂಡ್ಸ್, ಅವಳ ಜೀವನದಲ್ಲಿ ರಾಯರು ಮಾಡಿದ ಪವಾಡನ. ಸೊ ಅವಳು ನರ್ವಸಲ್ಲಿ ಹೇಳ್ಕೊಂಡಿದ್ದಾಳೆ, ಸ್ವಲ್ಪ ಧೈರ್ಯ ಇಲ್ಲಾರ್ದ ಹಂಗೆ ಕೇಳ್ಸೈತಿ. ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ, ಸರಿಯಾಗಿ ಅರ್ಥ ಆಕತ್ತೆ ಅನ್ಕೋತೀನಿ. ರಾಯರು ನಿಮಗೂ ಕೂಡ ಹಿಂಗೆ ಒಳ್ಳೇದು ಮಾಡಲಿ, ಜೀವನದಲ್ಲಿ ಎಲ್ರಿಗೂ ಬಂದಿರುವಂಥ ಕಷ್ಟ ಎಲ್ಲ ದೂರ ಮಾಡಲಿ. ರಾಯರು ಮಾಡೇ ಮಾಡ್ತಾರೆ, ನಂಬಿಕೆ ಇಟ್ಟು ಪೂಜಿಸ್ರಿ ಅಷ್ಟ. ಖಂಡಿತ ಎಷ್ಟು ದುಃಖ ಇರುತ್ತೋ ಅಷ್ಟು ಸುಖಾನ ಕೊಟ್ಟೇ ಕೊಡ್ತಾರೆ. ಅಷ್ಟು ಕಣ್ಣೀರನ್ನು ಒರ್ಸಾಕ ರಾಯರಿರೋದಂತ ನಾ ಮನಸಾರೆ ಹೇಳಬಲ್ಲೆ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. Thank you so much.